ಗುರುಗಳಿಗೆ ಪ್ರಣಾಮಗಳು.
ಲವ, ಕುಶ, ನಿಮಗೆ ಮಂಗಳವಾಗಲಿ. ಬನ್ನಿ, ಕುಳಿತುಕೊಳ್ಳಿ.
ಗುರುಗಳೇ, ನಾವು ನಿಮ್ಮ ಬಳಿ ಒಂದು ವಿಚಾರವನ್ನು ಕೇಳಬೇಕು.
ಕೇಳಿ. ಅದೇನು?
ಗುರುಗಳೇ, ಶ್ರೀರಾಮಚಂದ್ರ ಪ್ರಭುವಿನ ಅಶ್ವಮೇಧ ಯಾಗ ಸಮಾಪ್ತಿಯಾಯಿತೆ?
ಇಲ್ಲ ಮಕ್ಕಳೇ, ಸಂಚಾರಕ್ಕೆ ಬಿಟ್ಟ ಯಾಗದ ಕುದುರೆ ಹಿಂದಿರುಗಿ ಬಾರದೆ ಅಶ್ವಮೇಧ ಯಾಗ ಪೂರ್ಣಗೊಳ್ಳುವುದು ಹೇಗೆ?
ಅಂದರೆ ಅಶ್ವಮೇಧ ಯಾಗದ ಕುದುರೆ ಇನ್ನೂ ತನ್ನ ಸಂಚಾರವನ್ನು ಮುಗಿಸಿಲ್ಲವೇ?
ನನಗೆ ತಿಳಿದ ಮಟ್ಟಿಗೆ ಇನ್ನೂ ಮುಗಿಸಿಲ್ಲ.
ಇಷ್ಟು ಹೊತ್ತಿಗೆ ಅದು ಮರಳಿ ಬರಬೇಕಾಗಿತ್ತಲ್ಲವೇ ಗುರುಗಳೇ? ಏಕೆ ತಡವಾಯಿತು?
ಯುದ್ಧ ಮುಗಿಯದೆ ಅದು ಹೇಗೆ ಮರಳಿ ಬರುತ್ತದೆ?
ಶ್ರೀರಾಮನ ಸೈನ್ಯದ ವಿರುದ್ಧ ಯುದ್ಧವೇ?
ಹೌದು ಮಕ್ಕಳೇ, ಯಾಗದ ಕುದುರೆಯನ್ನು ಕಟ್ಟಿದ ವೀರರು ಶತ್ರುಘ್ನನೊಂದಿಗೆ ಯುದ್ಧ ಮಾಡುತ್ತಿದ್ದಾರೆ.
ಅಂದರೆ ರಾಮ ಸೈನ್ಯವನ್ನು ಎದುರಿಸುವ ವೀರರು ಭೂಮಂಡಲದಲ್ಲಿ ಇರುವರೆಂದಾಯಿತು.
ಅವರು ವೀರರು ಮಾತ್ರ ಅಲ್ಲ ಮಕ್ಕಳೇ, ಮಹಾ ಶ್ರೀರಾಮ ಭಕ್ತರು.
ಇದೆಂತ ವಿಚಿತ್ರ ಗುರುಗಳೇ, ರಾಮ ಭಕ್ತರು ರಾಮನ ಸೈನ್ಯದ ಎದುರೇ ಯುದ್ಧ ಮಾಡುವುದೇ?
ಹೌದು ಮಕ್ಕಳೇ, ಪರಶಿವನ ಅನುಗ್ರಹ ಪಡೆದ ರಾಜ ವೀರಮಣಿ ಶ್ರೀರಾಮ ಭಕ್ತನೇ. ಕ್ಷತ್ರಿಯ ಪ್ರತಿಷ್ಠೆಗಾಗಿ ಯಾಗದ ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಿದ.
ಆ ವೀರಮಣಿ ಗೆದ್ದನೆ?
ಒಂದು ರೀತಿಯಲ್ಲಿ ಯಾರೂ ಗೆಲ್ಲದ, ಯಾರೂ ಸೋಲದ ಯುದ್ಧ ಅದು. ರಾಜ ವೀರಮಣಿಯ ರಕ್ಷಣೆಗಾಗಿ ಸಾಕ್ಷಾತ್ ಪರಶಿವನೇ ನಿಂತು ಬಿಟ್ಟ. ಕಡೆಗೆ ರಾಮ ಶಿವ ಇಬ್ಬರು ಯುದ್ಧ ಪರಿಸಮಾಪ್ತಿಗೊಳಿಸಿದರು. ಈಗ ಇನ್ನೊಂದು ಯುದ್ಧ ನಡೆಯುತ್ತಿದೆ.
ಅದು ಯಾರೊಂದಿಗೆ ಗುರುಗಳೇ?
ಮಹಾರಾಮ ಭಕ್ತನಾದ ಸುರತ ರಾಜನೊಂದಿಗೆ ಶತ್ರುಘ್ನನ ಸೈನ್ಯ ಯುದ್ಧ ಮಾಡುತ್ತಿದೆ. ಅವನು ರಾಮಾಸ್ತ್ರವನ್ನೇ ಪ್ರಯೋಗಿಸಿ ಹನುಮಂತನನ್ನು ಬಂಧಿಸಿಬಿಟ್ಟ. ಈ ಸಾಹಸವೆಲ್ಲ ಯಾಕಾಗಿ? ರಾಮ ದರ್ಶನಕ್ಕಾಗಿ.
ಯಾಗದ ಕುದುರೆಯನ್ನು ಕಟ್ಟಿದರೆ ರಾಮ ದರ್ಶನ ಸಾಧ್ಯವೆಂದು ಅವನು ಹೇಗೆ ಭಾವಿಸಿದ ಗುರುಗಳೇ?
ರಾಮನ ಕಡೆಯ ವೀರರನ್ನೆಲ್ಲ ಬಂಧಿಸಿದರೆ ಅವರನ್ನು ಬಿಡಿಸಿಕೊಳ್ಳಲು ಯುದ್ಧಭೂಮಿಗೆ ಶ್ರೀರಾಮನೇ ಬರುತ್ತಾನೆಂದು ಅವನ ನಂಬಿಕೆ.
ಅವನ ನಂಬಿಕೆ ಸತ್ಯವಾಗಬಹುದೇ ಗುರುಗಳೇ?
ಸತ್ಯವಾಗಬಹುದು. ಏಕೆಂದರೆ ಅವನು ರಾಮಾಸ್ತ್ರದಿಂದ ಹನುಮಂತನನ್ನೇ ಬಂಧಿಸಿದ್ದಾನೆ, ಶತ್ರುಘ್ನನನ್ನು ಮೂರ್ಛೆಗೊಳಿಸಿದ್ದಾನೆ. ಯುದ್ಧಕ್ಕೆ ಶ್ರೀರಾಮಚಂದ್ರನೇ ಅನಿವಾರ್ಯವಾಗಿ ಹೋಗಬಹುದು. ಮುಂದೇನಾಗುವುದೆಂದು ಕಾದು ನೋಡಬೇಕು ಮಕ್ಕಳೇ.
ನಮ್ಮ ಶಂಕೆ ನಿವಾರಣೆ ಆಯಿತು ಗುರುದೇವ.
ಶ್ರೇಯೋಸ್ತು.
ಪ್ರಭು ಶ್ರೀರಾಮಚಂದ್ರ, ಭಕ್ತರ ದುಃಖವನ್ನು ಕಳೆಯುವ ಕರುಣಾಮಯಿ ನೀನು. ನಿನ್ನನ್ನು ನಂಬಿದವರನ್ನು ಎಂದೂ ಕೈಬಿಡದ ಭಕ್ತ ವತ್ಸಲ ನೀನು. ನೀನೇ ಗತಿ ಮತಿ ಎಂದು ನಂಬಿದವರನ್ನು ಉದ್ಧರಿಸುವ ಪುರುಷೋತ್ತಮ ನೀನು. ಅಲ್ಲಿ ನೀನು ಯಾವ ಕರ್ಮದಲ್ಲಿ ನಿರತನಾಗಿರುವೆ? ನಾನಿಲ್ಲಿ ನಿನ್ನ ಭಕ್ತನಿಂದಲೇ ಬಂಧಿತನಾಗಿರುವೆ. ತಡಮಾಡಬೇಡ ಸ್ವಾಮಿ, ಬೇಗನೆ ಬಂದು ನನ್ನನ್ನು ಬಂಧಮುಕ್ತನನ್ನಾಗಿ ಮಾಡು. ಜೈ ಶ್ರೀರಾಮ್, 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 ಜೈ.
ಹನುಮಂತ, ಶತ್ರುಘ್ನ,
ಪ್ರಭು,
ಪ್ರಿಯ ಮಾರುತಿ, ಮಹಾಬಲವಂತನಾದ ನಿನ್ನಿಂದ ಈ ಆರ್ತನಾದವನ್ನು ಕೇಳಿ ನಾನು ಬೇಗನೆ ಬಂದು ಬಿಟ್ಟೆ.
ನಿಮ್ಮ ಭಕ್ತರ ಶಕ್ತಿಯೇ ಅಂತದ್ದು ರಾಮಚಂದ್ರ. ನಿಮ್ಮ ಮಹಾಭಕ್ತನಾದ ಸುರತ ಮಹಾರಾಜ ತನ್ನ ಭಕ್ತಿಯ ಶಕ್ತಿಯಿಂದಲೇ ನನ್ನನ್ನು ಬಂಧಿಸಿಬಿಟ್ಟ. ಆ ಶಕ್ತಿಯೇ ನನ್ನನ್ನು ಬಿಡಿಸಬೇಕಲ್ಲವೇ? ಶರಣಾಗತ ವತ್ಸಲನಾದ ನಿನಗೆ ಮೊರೆಯಿಡದೆ ನನಗೆ ಬೇರೆ ದಾರಿಯೇ ಇರಲಿಲ್ಲ. ನಿಮ್ಮ ದರ್ಶನದ ಮಹದಾಸೆಯಿಂದಲೇ ಈ ಸುರತ ಮಹಾರಾಜ ಇಷ್ಟೆಲ್ಲ ಸಾಹಸವನ್ನು ತೋರಿದ. ಇವನ ಮೇಲೆ ಕೃಪೆ ತೋರು ಪ್ರಭು.
ಪ್ರಭು ಶ್ರೀರಾಮಚಂದ್ರ, ನಿನ್ನ ದರ್ಶನದಿಂದ ನನ್ನ ಕುಲಕೋಟಿಗಳು ಉದ್ಧಾರವಾದವು. ನಿನ್ನ ಈ ಪರಮ ಪಾವನ ಮಂಗಳ ರೂಪವನ್ನು ಕಾಣಲೆಂದೇ ನಾನು ಈ ಯುದ್ಧವನ್ನು ಮಾಡಿದೆ. ನಿನ್ನ ಯಾಗದ ಕುದುರೆಯನ್ನು ಕಟ್ಟಿದೆ. ನಿನ್ನ ಸೋದರ ಶತ್ರುಘ್ನನನ್ನು ಮೂರ್ಛೆಗೊಳಿಸಿದೆ. ನಿನ್ನ ಭಕ್ತನಾದ ಮಾರುತಿಯನ್ನು ಬಂಧಿಸಿದೆ. ನನ್ನ ಈ ಉದ್ದಟತನವನ್ನು ಮನ್ನಿಸು ಪ್ರಭು.
ಸುರತ ಮಹಾರಾಜ, ನಿನ್ನದು ಉದ್ದಟತನವಲ್ಲ, ನಿನಗೆ ನನ್ನ ಮೇಲಿರುವ ಅಪರಿಮಿತವಾದ ಭಕ್ತಿ. ನೀನು ಮಾಡಿದ ಈ ಯುದ್ಧವನ್ನು ನನಗೆ ಮಾಡಿದ ಪೂಜೆಯೆಂದೇ ಸ್ವೀಕರಿಸುತ್ತೇನೆ. ನಿನಗೆ ಮಂಗಳವಾಗಲಿ.
ಕೃತಾರ್ಥನಾದೆ ಪ್ರಭು, ಕೃತಾರ್ಥನಾದೆ. ನನ್ನ ಜನ್ಮ ಪಾವನವಾಯಿತು. ನೀನು ಅನುಮತಿ ಇತ್ತರೆ ನಿನ್ನ ಅಶ್ವಮೇಧ ಯಾಗದ ಪುಣ್ಯ ಕಾರ್ಯದಲ್ಲಿ ನಾನು ಭಾಗಿಯಾಗುತ್ತೇನೆ.
ಹಾಗೆ ಆಗಲಿ ಮಹಾರಾಜ. ಅಶ್ವಮೇಧ ಯಾಗಕ್ಕೆ ನಿನ್ನ ಸ್ವಾಗತವಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರಣಾಮಗಳು ಗುರುದೇವ.
ಬನ್ನಿ ಬನ್ನಿ ಮಕ್ಕಳೇ, ಕುಳಿತುಕೊಳ್ಳಿ.
ನಮ್ಮನ್ನು ಬರ ಹೇಳಿದಿರಂತೆ?
ಹೌದು ಮಕ್ಕಳೇ, ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕೆಂದು ನಿಮ್ಮನ್ನು ಕರೆಸಿದೆ. ಯಜ್ಞ ಕಾರ್ಯ ನಿಮಿತ್ತವೊಂದರ ಸಲುವಾಗಿ ನಾವು ಆಶ್ರಮದಿಂದ ಹೊರಗೆ ಹೋಗುತ್ತಿದ್ದೇವೆ. ನಾವು ಆಶ್ರಮಕ್ಕೆ ಹಿಂದಿರುಗಿ ಬರುವವರೆಗೂ ಆಶ್ರಮದ ಎಲ್ಲ ಕರ್ತವ್ಯಗಳ ಕಡೆ ನೀವು ಗಮನ ಕೊಡಬೇಕು.
ಗುರುಗಳೇ, ನೀವು ರಾಮಚಂದ್ರನ ಅಶ್ವಮೇಧ ಯಾಗಕ್ಕೆ ಹೋಗುತ್ತಿರುವಿರೇನು?
ಇಲ್ಲ ಮಕ್ಕಳೇ, ನಾನು ಅಲ್ಲಿಗೆ ಹೋಗುತ್ತಿಲ್ಲ. ವರುಣನು ಮಾಡುವ ಯಜ್ಞದಲ್ಲಿ ಭಾಗವಹಿಸಲು ನಮಗೆ ಆಹ್ವಾನ ಬಂದಿದೆ. ನಮ್ಮ ಅಗತ್ಯವೂ ಅಲ್ಲಿದೆ. ಅದಕ್ಕೆ ಮೊದಲು ನಿಮಗೆ ಕೆಲವೊಂದು ವಿಷಯವನ್ನು ತಿಳಿಸಲು ಕರೆ ಕಳಿಸಿದ್ದೆ.
ಅಪ್ಪಣೆ ಮಾಡಿ ಗುರುಗಳೇ. ತಾವು ಹೇಳಿದ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸಲು ನಾವು ಸಿದ್ಧರಾಗಿದ್ದೇವೆ.
ಅದು ನಮಗೆ ಗೊತ್ತಿದೆ. ನಿಮ್ಮ ಸದ್ಗುಣ, ಕರ್ತವ್ಯ ನಿಷ್ಠೆಗಳ ಬಗ್ಗೆ ಸಂಪೂರ್ಣ ಅರಿವು ನಮಗಿದೆ. ನಮ್ಮ ಆಶ್ರಮದ ಗೋವುಗಳ ಪಾಲನೆ ಪೋಷಣೆ, ಫಲಪುಷ್ಪಗಳ ರಕ್ಷಣೆ, ಕಾಲಕಾಲಕ್ಕೆ ಅಗತ್ಯವಾದ ಸಮಿತ್ತು ಫಲಮೂಲಗಳನ್ನು ತರುವುದು ನಿಮ್ಮ ಹೊಣೆ.
ಖಂಡಿತ ಮಾಡುತ್ತೇವೆ ಗುರುದೇವ. ನೀವಿದ್ದಾಗ ಆಶ್ರಮ ಹೇಗೆ ನಡೆಯುತ್ತದೆಯೋ ನೀವಿಲ್ಲದಾಗಲೂ ಆಶ್ರಮ ಹಾಗೆ ನಡೆಯುತ್ತದೆ. ನೀವು ನಿಶ್ಚಿಂತರಾಗಿ.
ಅಷ್ಟೇ ಅಲ್ಲ ಮಕ್ಕಳೇ, ಸಂದರ್ಭ ಒದಗಿ ಬಂದರೆ ನಮ್ಮ ಆಶ್ರಮದ ರಕ್ಷಣೆಯ ಭಾರವು ನಿಮ್ಮ ಮೇಲಿದೆ.
ಖಂಡಿತ ರಕ್ಷಿಸುತ್ತೇವೆ ಗುರುಗಳೇ. ನೀವು ಕಲಿಸಿರುವ ಕ್ಷಾತ್ರವಿದ್ಯೆಯನ್ನು ಬಳಸಲು ನಾವು ಹಿಂಜರಿಯುವುದಿಲ್ಲ. ಆಶ್ರಮದ ರಕ್ಷಣೆ ನಮ್ಮ ಹೊಣೆ.
ಈಗ ನಮಗೆ ನಿಶ್ಚಿಂತೆ ಆಯಿತು. ನಮ್ಮ ಆಶ್ರಮ ನಿಮ್ಮ ಕೈಯಲ್ಲಿ ಸುರಕ್ಷಿತವಾಗಿರುತ್ತದೆಂಬ ಭರವಸೆ ನಮಗಿದೆ. ಹಾಗೆ ನಿಮ್ಮ ತಾಯಿಯವರ ಯೋಗಕ್ಷೇಮವನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಾವಿನ್ನು ಹೋಗಿ ಬರುತ್ತೇವೆ.
ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಬೆಳಗುತ್ತಲಿಹುದು ಯಜ್ಞಾಗ್ನಿ ದಿನದಿಂದ ದಿನಕ್ಕೆ ಉರಿಯುತ್ತ. ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ. ಶತ್ರುಘ್ನ ಸೇನೆ ಸಾಗುತ್ತಲಿಹುದು ಅಶ್ವವು ಹೋದ ಕಡೆಯೆಲ್ಲ, ಅಶ್ವವು ಹೋದ ಕಡೆಯೆಲ್ಲ. ಒಂದೊಂದೆಡೆಯೂ ಒಂದೊಂದನುಭವ, ಕುದುರೆಗೆ ತಡೆಯಿಲ್ಲ, ಯಜ್ಞಾಶ್ವಕ್ಕೆ ತಡೆಯಿಲ್ಲ. ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ. ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಬೆಳಗುತ್ತಲಿಹುದು ಯಜ್ಞಾಗ್ನಿ ದಿನದಿಂದ ದಿನಕ್ಕೆ ಉರಿಯುತ್ತ. ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ. ಶತ್ರುಘ್ನ ಸೇನೆ ಸಾಗುತ್ತಲಿಹುದು ಅಶ್ವವು ಹೋದ ಕಡೆಯೆಲ್ಲ, ಅಶ್ವವು ಹೋದ ಕಡೆಯೆಲ್ಲ. ಒಂದೊಂದೆಡೆಯೂ ಒಂದೊಂದನುಭವ, ಕುದುರೆಗೆ ತಡೆಯಿಲ್ಲ, ಯಜ್ಞಾಶ್ವಕ್ಕೆ ತಡೆಯಿಲ್ಲ. ಸಾಗುತ್ತಲಿಹುದು ಯಜ್ಞಾಶ್ವ ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ, ಕಾಡಿಂದ ನಾಡಿಗೆ ಮುಂದೋಡುತ್ತ.